ನಮಸ್ಕಾರ ವೀಕ್ಷಕರೇ, ಎಂತಹ ವ್ಯಕ್ತಿಯೇ ಆಗಿರಲಿ ನಿಮ್ಮ ಮಾತು ಕೇಳಬೇಕಾ, ಅವರೇ ನಿಮ್ಮ ಹತ್ತಿರ ಬರಬೇಕಾ? ಹಾಗಿದ್ದಲ್ಲಿ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ನಿಮ್ಮ ಮನೆಯಲ್ಲೇ ಅನುಸರಿಸಿ ನೋಡಿ. ನೀವು ಯಾರನ್ನೇ ನಂಬಿ ಮೋಸ ಹೋಗಿದ್ದರೂ, ಪ್ರೀತಿಯಲ್ಲಿಯೂ ಮೋಸ ಹೋಗಿದ್ರು, ಅಷ್ಟೇ ಅಲ್ಲ ನಿಮ್ಮ ದಾಂಪತ್ಯದಲ್ಲಿ ಅದೆಂತಹ ಬಿರುಕು ಮೂಡಿದ್ರು, ನಿಮ್ಮ ಗಂಡ ಅಥವಾ ಹೆಂಡತಿ ಪರ ಸ್ತ್ರೀ ಅಥವಾ ಪರ ಪುರುಷನ ಸಹವಾಸದಲ್ಲಿದ್ದರೂ ಅದರಿಂದ ಹೊರಬರ್ಸೋದಕ್ಕೆ ಈ ತಂತ್ರವನ್ನು ನೀವು ನಿಮ್ಮ ಮನೆಯಲ್ಲೇ ಅನುಸರಿಸಿ. ಇಷ್ಟೇ ಅಲ್ಲದೆ ನೀವು ಎಷ್ಟೋ ವರ್ಷಗಳಿಂದ ಪ್ರೀತಿಸಿ ಆ ವ್ಯಕ್ತಿ ಕಾರಣ ಇಲ್ಲದೆ ಸಿಲ್ಲಿ ರೀಸನ್ಸ್ಗೋಸ್ಕರ ನಿಮ್ಮನ್ನ ಬಿಟ್ಟು ದೂರ ಆಗ್ತಾ ಇದ್ದಾರೆ, ಅಥವಾ ನೀವು ಬೇಡವೇ ಬೇಡ ಅಂತ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದರೂ ಕೂಡ ಅಥವಾ ನಿಮ್ಮನ್ನ ಅವಾಯ್ಡ್ ಮಾಡಿದರೂ ಕೂಡ ಇಂತಹ ಅದೆಷ್ಟೋ ಸಮಸ್ಯೆಗಳಿಗೆ ಈ ಒಂದು ಶಕ್ತಿಶಾಲಿ ವಶೀಕರಣದ ಅಗತ್ಯವಿರುತ್ತೆ. ಇದನ್ನು ನೀವು ನಿಮ್ಮ ಮನೆಯಲ್ಲೇ ಅನುಸರಿಸಿದ್ರೆ ಸಾಕು, ನಿಮ್ಮನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ ಅಂತ ಹೇಳಿದ ವ್ಯಕ್ತಿಯು ನಿಮ್ಮಂತೆ ನೀವು ಹೇಳೋ ರೀತಿ ಕೇಳಿಕೊಂಡು ಬದುಕ್ತಾರೆ. ಹಾಗಾದರೆ ಆ ತಂತ್ರವನ್ನು ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಗುರೂಜಿಯವರ ನಂಬರ್ಗೆ ಕರೆ ಮಾಡೋ ಮೂಲಕ ನೀವು ಎಂತಹದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಕೂಡ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇನ್ನು ಮೊದಲೇ ಹೇಳಿದ ಹಾಗೆ ವೀಕ್ಷಕರೇ, ಅದೆಷ್ಟೋ ವರ್ಷದ ಪ್ರೀತಿ ಇನ್ನೇನು ಕೆಲ ಕ್ಷಣದಲ್ಲೇ ಕೆಲ ದಿನಗಳಲ್ಲೇ ಮುಗ್ದೇ ಹೋಯಿತು ಅನ್ನೋ ಸಂದರ್ಭದಲ್ಲಿದ್ದರೂ ಕೂಡ, ಅಥವಾ ಕ್ಷುಲ್ಲಕ ಕಾರಣಕ್ಕೆ ಜಗಳ ಆಡುವ ನಿಮ್ಮ ಪ್ರೇಯಸಿ ಪ್ರಿಯತಮನಿಗೂ ಕೂಡ ಈ ವಿಧಾನ ವರ್ಕೌಟ್ ಆಗುತ್ತೆ. ಅಥವಾ ನಿಮ್ಮ ಗಂಡ ಹೆಂಡತಿ ಬೇರೆಯವರಿಗೆ ಆಕರ್ಷಿತರಾಗ್ತಾರೆ, ಪರಸ್ಪರ ದೂರ ಇದ್ದರೂ ಈ ಒಂದು ತಂತ್ರವನ್ನು ನೀವು ಅನುಸರಿಸಿ ನೋಡಿ, ಅವರು ನಿಮ್ಮ ಬಳಿ ಕಮ್ಬ್ಯಾಕ್ ಆಗ್ತಾರೆ. ಸರಿ, ಹಾಗಾದರೆ ಇದನ್ನು ಅನುಸರಿಸೋ ಬಗೆ ಹೇಗೆ ಅದನ್ನೇ ತಿಳಿಸ್ಕೊಡ್ತೀವಿ ಬನ್ನಿ ವೀಕ್ಷಕರೇ. ಮೊದಲಿಗೆ ಅಮಾವಾಸ್ಯೆಯ ಮುನ್ನಾ ದಿನ, ಅಂದರೆ ಅಮಾವಾಸ್ಯೆಯ ಮುಂದೆ ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಕಂಕಣ ಕಟ್ಕೊಳ್ಳಿ. ನೆನಪಿನಲ್ಲಿರಲಿ, ಜೋಡಿ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಶ್ರೀ ಅಂತ ಬರೆದು ಒಂದು ವಶೀಕರಣ ಚೌಕವನ್ನು ಬರೆದುಕೊಳ್ಬೇಕು. ಇದಕ್ಕೆ ನೀವು ಮಾರ್ಕರ್ನ ಉಪಯೋಗಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೌಕಾಕಾರದಿಂದ ಬರೆದುಕೊಳ್ಳಿ. ಎಕ್ಸಾಂಪಲ್, ನಾನು ನವೀನ ಜೊತೆಗೆ ನವನೀತ ಎನ್ನುವಂಥ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನೀವು ನಿಮಗೆ ಬೇಕಾದಂಥ ನಿಮ್ಮ ಸಂಗಾತಿಯ ಹೆಸರನ್ನು ನಿಮ್ಮ ಹೆಸರಿನ ಜೊತೆ ಬರೆದುಕೊಳ್ಳಿ. ನೋಡಿ, ನಾನಿಲ್ಲಿ ನವೀನ ಮತ್ತು ನವನೀತ ಅಂತ ಬರೆದುಕೊಳ್ತಾ ಇದ್ದೀನಿ ಎಕ್ಸಾಂಪಲ್ಗೆ. ನಿಮ್ಮ ಪ್ರೀತಿಯ ಅಥವಾ ನಿಮ್ಮ ಸಂಗಾತಿಯ ಹೆಸರನ್ನು ನೀವು ಬರೆದುಕೊಳ್ಳಿ. ನಂತರ ನೋಡಿ, ಈ ರೀತಿಯಾಗಿ ವಶೀಕರಣ ಚಕ್ರವನ್ನು ಮಾರ್ಕರ್ನ ಮೂಲಕ ಬರೆದುಕೊಳ್ಳಿ. ಈ ರೀತಿಯಾಗಿ ಚಕ್ರವನ್ನು ನೀವು ಬರೆದುಕೊಳ್ಬೇಕಾಗತ್ತೆ ವೀಕ್ಷಕರೇ.
ಈ ಒಂದು ಚಕ್ರವನ್ನು ಬರೆದುಕೊಂಡ ನಂತರ ಶ್ರೀ ಅಂತ ಖಾಲಿ ಕುಂಡಲಿಯಲ್ಲಿ ಬರೆದುಕೊಳ್ಳಿ. ಈ ಎಲ್ಲ ಖಾಲಿ ಕುಂಡಲಿಯಲ್ಲಿ ಶ್ರೀ ಅಂತ ಬರೆದುಕೊಂಡು ಕುಂಕುಮವನ್ನು ನೀರಿನ ಮಿಶ್ರಣದೊಂದಿಗೆ ಚುಮುಕಿಸಿ ಈ ರೀತಿಯಾಗಿ ಚುಮಿಸ್ಕೊಳ್ಳಿ. ಅರಿಶಿಣ ಕೊಂಬನ್ನು ಈ ರೀತಿಯಾಗಿ ಮಧ್ಯದಲ್ಲಿಟ್ಕೊಂಡು ಕಂಕಣವನ್ನು ನೀವು ಕಟ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಅರಿಶಿಣ ಕೊಂಬನ್ನು ಕಂಕಣವಾಗಿ ಕಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಕಂಕಣವನ್ನು ಕಟ್ಕೊಂಡು ಇಟ್ಕೊಳ್ಳಿ. ಇನ್ನು ಬೆಳಗ್ಗೆ ಎದ್ದ ನಂತರ ಅಮಾವಾಸ್ಯೆ ಆಗಿರುತ್ತೆ. ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಯ ಹಿಂದೆ ಈಶಾನ್ಯ ದಿಕ್ಕಿನಲ್ಲಿ ಇದನ್ನು ಎಸ್ದು ಬಿಡಿ, ಇದನ್ನು ಬಿಸಾಕ್ಬಿಡಿ. ಇದರಿಂದ ನೀವು ಪ್ರೀತಿಸಿದಂಥ ವ್ಯಕ್ತಿ ಅಥವಾ ನಿಮ್ಮಿಂದ ದೂರ ಆಗಬೇಕು ಅಂದ್ಕೊಂಡಂಥ ವ್ಯಕ್ತಿ ಶಾಶ್ವತವಾಗಿ ಅವರು ನಿಮ್ಮ ಜೊತೆಲೇ ಇರ್ತಾರೆ, ನೀವು ಹೇಳಿದಂತೆ ಕೇಳಿಕೊಂಡು ಇರ್ತಾರೆ. ಈ ಪೂಜಾ ವಿಧಿವಿಧಾನದ ಬಗ್ಗೆ ಅಥವಾ ಈ ಒಂದು ತಂತ್ರದ ಬಗ್ಗೆ ನಿಮಗೇನೇ ಆಕ್ಷೇಪಣೆಗಳಿದ್ರೆ ಅಥವಾ ಇದನ್ನು ಇನ್ನೊಂದಷ್ಟು ವಿಚಾರಿಸ್ಕೊಂಡು ಮಾಡಬೇಕು ಅಂತಿದ್ರೆ ತಕ್ಷಣ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳಿ. ನಿಮ್ಮ ಯಾವುದೇ ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆ ಇದ್ದರೂ ಗುರೂಜಿಯವರು ನಿಮಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ಧನ್ಯವಾದಗಳು.